ಮೊದಲನೇದಾಗಿ congress ನಲ್ಲಿ ಬಣಗಳ ರಾಜಕಾರಣ ಅಂತಕ್ಕಂಥದ್ದು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಒಂದ್ ಕಡೆ dkshivakumar ಅವ್ರ ಬಣ, ಒಂದ್ ಕಡೆ siddaramaiah ಬಣ. ಸಿಎಂ siddaramaiah ಕೆಳಗಿಳಿದ ಮೇಲೆ ನಾನೇ ಮುಂದಿನ ಸಿಎಂ ಅಂತ ಹೇಳಿ ಸ್ವಯಂ ಘೋಷಿತವಾಗಿ ಅನೌನ್ಸ್ ಮಾಡಿಕೊಳ್ಳುವಂತಹ ನಾಯಕರು ಕೂಡ ತುದಿಗಾಲಲ್ಲಿ ನಿಂತಿದ್ದರು. ಜನಕಲ್ಯಾಣ ಸಮಾವೇಶ ಅನ್ನುವಂತಹ ಸಮಾವೇಶ, ಬೃಹತ್ ಪ್ರಮಾಣದ ಸಮಾವೇಶ ಆಯ್ತು. ನಿಮಗೆ ನೀವೇ ಒಪ್ಪಂದ ಮಾಡ್ಕೊಂಡ್ಬಿಟ್ರೆ ನಿಮಗೆ ವೋಟ್ ಹಾಕಿದಂತಹ ಮತದಾರ ಏನ್ ಮಾಡ್ಬೇಕು? ಕತ್ತೆ ಕಾಯ್ಬೇಕಾ? ನಾ ಹೋಗಿಲ್ಲ, ನಾ ಸುಮ್ಮನೆ ಹೈಕಮಾಂಡ್ ಮೀಟ್ ಮಾಡಕ್ ಬಂದಿರಿ, ಯಾರಿಗೆ ಹೇಳ್ತೀರಿ? ಜನಗಳಿಗೆ ರಾಜಕೀಯ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಸಿಎಂ ಸ್ಥಾನಕ್ಕೆ ನನ್ನ ಮತ್ತು siddaramaiah ಒಪ್ಪಂದ ಇದೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೇಳಿದ ಮೇಲೆ ಪರಮೇಶ್ವರ್ ಅವರಿಗೆ ಎಲ್ಲೋ ಒಂಥರ ಬೆಂಕಿ ಬಿದ್ದಂಗಾಗಿದೆ. ಕೊತ ಕೊತ ಕುದೀತಿದ್ದಾರೆ. ಎಲ್ಲಿ ಇವರಿಬ್ರು ಒಂದಾಗ್ಬಿಟ್ರೆ ನನ್ನ ಸ್ಥಾನ ತಪ್ಪೋಗ್ಬಿಡುತ್ತೋ ಅನ್ನುವಂಥ ಆತಂಕ ಇವರಿಗಿದೆ. congress ಸರ್ಕಾರ ಬಂದಾಗಿಂದ ಯಾವ ಶಾಸಕರಿಗೂ ತಮಗೆ ತಲುಪಬೇಕಾದಂತಹ ಅನುದಾನಗಳು ಇವತ್ತಿನ ತನಕ ತಲುಪಿಲ್ಲ, because of guarantee ಯೋಜನೆ. ಯಾಕೆಂತಂದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇದ್ರೆ ತಾನೆ ಎಲ್ಲ ಉಚಿತ ಕೊಟ್ಟು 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 ಫ್ರೀ ಕೊಟ್ಟು ಗ್ಯಾರಂಟಿ ಕೊಟ್ಟು ಸರ್ಕಾರದ ಬೊಕ್ಕಸವನ್ನು ಸಂಪೂರ್ಣವಾಗಿ ಖಾಲಿ ಮಾಡಿಟ್ಬಿಟ್ಟಿದ್ದಾರೆ. ಅಂದ್ರೆ ನೀವು ಸೋತ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಿಮ್ಮ ಪಕ್ಷಕ್ಕೆ, ನಿಮ್ಮ ಪಕ್ಷದ ನಾಯಕರಿಗೆ ವೋಟ್ ಹಾಕಿದವರು ಇರೋದೇ ಇಲ್ವಾ? siddaramaiah ಸಿಎಂ ಪದವಿಯಿಂದ ಕೆಳಗಡೆ ಇಳಿತಾರ? ಆ ಸ್ಥಾನದಲ್ಲಿ dkshivakumar ಬಂದು ಕೂಡ್ತಾರ? ಅಥವಾ ಇವರಿಬ್ಬರನ್ನೂ ಹೊರತುಪಡಿಸಿ ಪರಮೇಶ್ವರ್ ಅವರೇ ಸಿಎಂ ಆಗ್ತಾರಾ? ನಮಸ್ಕಾರ, ಸಮಗ್ರ news ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ರಾಜಕೀಯ ವಿಚಾರಗಳು ಏನು ಹೇಳುತ್ತೆ karnataka ದಲ್ಲಿ ಅಂತಂದ್ರೆ, ಈಗ ಸದ್ಯಕ್ಕೆ ಸಿಎಂ ಕುರ್ಚಿ ಮೇಲೆ ಅನೇಕ ಜನ congress ಲೀಡರ್ ಕಣ್ಣು ಬಿದ್ದಿದೆ ಅಂತ ಹೇಳ್ಬೋದು. ಮೊದಲನೇದಾಗಿ congress ನಲ್ಲಿ ಬಣಗಳ ರಾಜಕಾರಣ ಅಂತಕ್ಕಂಥದ್ದು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇಷ್ಟು ದಿನ ಬಣಗಳ ರಾಜಕಾರಣನೇ ಇತ್ತು. ಒಂದ್ ಕಡೆ dkshivakumar ಅವ್ರ ಬಣ, ಒಂದ್ ಕಡೆ siddaramaiah ಬಣ. ಇದು ಯಾರು ಒಪ್ಲಿ ಯಾರು ಒಪ್ಪದೇ ಇರಲಿ, ಈ ಬಣ ಇರೋದಂತೂ ನಿಜ. dkshivakumar ಅವರ ಬಣ, siddaramaiah ಬಣ, ಈ ಎರಡೂ ಬಣಗಳ ಮಧ್ಯೆ ಮಧ್ಯವಸ್ಥಿಗೆ ವಹಿಸಿರುವಂತಹ ಒಂದಿಷ್ಟು ಜನ ನಂದಲ್ಲಿಡ್ಲಿ ನಂದಗೋಪಾಲ ಅಂತ ಬಂದು ನಾನ್ ಸಿಎಂ ಆದ್ರೆ ಹೆಂಗೆ ಅನ್ನುವಂಥ ಆಲೋಚನೆ ಮಾಡಿದ್ದು ಕೂಡ ಹೌದು. ಯಾಕೆಂತಂದ್ರೆ ಸುಮಾರು ದಿನಗಳಿಂದ ಈ ಒಂದು ಪೈಪೋಟಿ ನಡೀತಾನೇ ಇದೆ. ಅಂದ್ರೆ ಸಿಎಂ ಕುರ್ಚಿಗೆ ಯಾರು ಬಂದು ಕೂಡಬೇಕು, ನಾನು ಕೂಡ್ಬೇಕಾ, ನೀನು ಕೂಡ್ಬೇಕಾ? ಫಸ್ಟ್ ಆಫ್ ಆಲ್ ಸಿಎಂ ಕುರ್ಚಿಗೆ ನಾನು ಬಂದು ಕೂಡಬೇಕು ಅನ್ನುವಂಥ ಆಲೋಚನೆ ಬಂದಿದ್ದಾದ್ರೂ ಯಾಕೆ? ಎಕ್ಸಾಕ್ಟ್ಲಿ ಯಾಕೆ ಬಂತು ಅಂತಂದ್ರೆ ಮೂಡಾ ಹಗರಣದಿಂದ. ಯಾವಾಗ siddaramaiah ಮೇಲೆ ಪ್ರಾಸಿಕ್ಯೂಷನ್ ಆಯಿತು, ಯಾವಾಗ ಅವರ ಮೇಲೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಯಿತು, ಯಾವಾಗ ಅವರ ಮೇಲೆ FIR file ಆಯಿತು, so and so so and so, ಆಗ ಎಲ್ಲೋ ಒಂದ್ ಕಡೆ congress ಇನ ಹೈಕಮಾಂಡ್ ಸಿಎಂ siddaramaiah ಸ್ಟೆಪ್ ಡೌನ್ ಮಾಡುವಂತ ಹೇಳುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿ ಅನೇಕ ಜನ congress ಲೀಡರ್ ಇದ್ರು. ಸಿಎಂ siddaramaiah ಕೆಳಗಿಳಿದ ಮೇಲೆ ನಾನೇ ಮುಂದಿನ ಸಿಎಂ ಅಂತ ಹೇಳಿ ಸ್ವಯಂ ಘೋಷಿತವಾಗಿ ಅನೌನ್ಸ್ ಮಾಡಿಕೊಳ್ಳುವಂತಹ ನಾಯಕರು ಕೂಡ ತುದಿಗಾಲಲ್ಲಿ ನಿಂತಿದ್ರು. ಬಟ್ ಸಿಎಂ siddaramaiah ಯಾವುದಕ್ಕೂ ಅಂಜಲಿಲ್ಲ, ಅಳಕ್ಲಿಲ್ಲ. ಏಯ್ ಹೋಗ್ರ, 5 ವರ್ಷ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿ ಮತ್ತೆ ತೊಡೆ ತಟ್ಟಿ ಏನೂ ಆಗೇ ಇಲ್ವೇನೋ, ಮೂಡ ಹಗರಣ ಅನ್ನುವಂಥದ್ದು ಏನೂ ಆಗೇ ಇಲ್ವೇನೋ, ಅವ್ರ ಮೇಲೆ ಕಂಪ್ಲೇಂಟೇ ಆಗಿಲ್ಲ, FIR ಆಗಿಲ್ಲ, ಪ್ರಾಸಿಕ್ಯೂಷನ್ನೇ ಬಂದಿಲ್ಲ ಅನ್ನೋರ್ ಥರ ಆರಾಮಾಗಿ ಹಾಯಾಗಿ ಅದೇ ಸಿಎಂ ಕುರ್ಚಿ ಮೇಲೆ ಕುಳಿತುಕೊಂಡು ಬಿಂದಾಸಾಗಿ ರಾಜಭಾರವನ್ನು ಮಾಡ್ತಿದ್ದಾರೆ. ನಿನ್ನೆ ಜನಕಲ್ಯಾಣ ಸಮಾವೇಶ ಅನ್ನುವಂತಹ ಸಮಾವೇಶ, ಬೃಹತ್ ಪ್ರಮಾಣದ ಸಮಾವೇಶ ಆಯ್ತು. ಎಲ್ಲಿ? ಹಾಸನದಲ್ಲಿ. ಆ ಸಮಾವೇಶದಲ್ಲಿ ಇತ್ತ ನಾನು ಆಗಲೇ ಹೇಳಿದ ಹಾಗೆ ಎರಡು ಬಣದ ನಾಯಕರು, ಇತ್ತ DCM DK Shivakumar ಅವರು, ಇತ್ತ CM Siddaramaiah ನವರು, ಇಬ್ಬರೂ ಕೂಡ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ರು. ಆಬ್ವಿಯಸ್ಲಿ ಒಂದೇ ಪಕ್ಷದವರು, ಒಂದೇ ಸರ್ಕಾರದಲ್ಲಿರುವಂತಹ ಮಂತ್ರಿಗಳು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳೋದು ಅಚ್ಚರಿ ಏನಲ್ಲ. ಆದರೆ ಅವರ ಮಾತುಗಳು ಹೆಂಗಿತ್ತು ಅಂತಂದ್ರೆ ಅನೇಕ ವಿಷಯಗಳಿಗೆ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳ್ಕೊಂಡ್ಬಿಡ್ತು. ಇಷ್ಟು ದಿನ CM ಸ್ಥಾನದ ಬಗ್ಗೆ ಅಧಿಕೃತವಾಗಿ ಜೋರಾಗಿ ಓಪನ್ ಸ್ಟೇಜಲ್ಲಿ ಮಾತನಾಡದಂತಹ DK Shivakumar ಅವರು ನಿನ್ನೆ ಏಕಾಏಕಿ ಮಾತನಾಡ್ಬಿಟ್ರು. CM ಸ್ಥಾನದ ಬಗ್ಗೆ ನನಗೆ ಮತ್ತು Siddaramaiah ನವರಿಗೆ ಒಪ್ಪಂದವಿದೆ, ಒಪ್ಪಂದದ ಮೇರೆಗೆ CM Siddaramaiah ನವರು ಮುಖ್ಯಮಂತ್ರಿಯಾಗಿದ್ದಾರೆ, ಮುಖ್ಯಮಂತ್ರಿಯಾಗಿ ಆಳ್ವಿಕೆ ಮಾಡ್ತಿದ್ದಾರೆ, ಮುಖ್ಯಮಂತ್ರಿಯಾಗಿ ಆ ಗದ್ದುಗೆ ಮೇಲೆ ಕುಳಿತುಕೊಂಡಿದ್ದಾರೆ ಅನ್ನುವಂತಹ ವಿಚಾರವನ್ನು ಹೇಳಿದರು. ನಮಗೆ ಒಪ್ಪಂದ ಇದೆ ರೀ, ನನಗೆ Siddaramaiah ನವರಿಗೆ, ನಮ್ಮಲ್ಲಿ ಯಾವುದೇ ಬಣ ಇಲ್ಲ, ಅದು ಇಲ್ಲ, ಇದು ಇಲ್ಲ, ನಮಗೆ ಒಪ್ಪಂದ ಇದೆ CM Siddaramaiah ನವರ ಮೇಲೆ. ಏನು ಒಪ್ಪಂದ? ಏನು 2.5 ವರ್ಷ Siddaramaiah ನವರು ಮಾಡಿ ಇನ್ನೆರಡೂವರೆ ವರ್ಷ DK Shivakumarಗೆ ಬಿಟ್ಟುಕೊಡೋ ಒಪ್ಪಂದನ? ಅಥವಾ 5 ವರ್ಷ Siddaramaiah ನವರು CM ಆಗಿ ಇದ್ಕೊಂಡು DK Shivakumar ಅವರ ಮಾತು ಕೇಳೋದು ಒಪ್ಪಂದನ? ಏನ್ರಿ ಒಪ್ಪಂದ? ಯಾವ್ದು ಒಪ್ಪಂದ? CM ಸ್ಥಾನ ಏನ್ ಅನ್ಕೊಂಡಿದ್ದೀರಿ ನೀವು? ನಿಮಗೆ ನೀವೇ ಒಪ್ಪಂದ ಮಾಡ್ಕೊಂಡ್ಬಿಟ್ರೆ ನಿಮಗೆ ವೋಟ್ ಹಾಕಿದಂತಹ ಮತದಾರ ಏನ್ ಮಾಡ್ಬೇಕು? ಕತ್ತೆ ಕಾಯ್ಬೇಕಾ ಅಂತ ನಾನು ಕೇಳ್ತಿಲ್ಲ, ವಿಪಕ್ಷದವರು, ಸಾಮಾನ್ಯ ಜನರು ಆ ಥರ ಪ್ರಶ್ನೆ ಮಾಡ್ತಿದ್ದಾರೆ. ಸರಿ, ಈ ರೀತಿ ಸ್ಟೇಟ್ಮೆಂಟ್ ಕೇಳಿದ ಮೇಲೆ ನಮ್ಮ ಗೃಹ ಸಚಿವರು ಅಷ್ಟೇ ರೀ, ನಾನು ಆಗ್ಲೇ ಹೇಳಿದ್ನಲ್ಲ, ನಂದೆಲ್ಲಿರ್ಲಿ ನಂದಗೋಪಾಲ ಅಂತ ಮಧ್ಯೆ ಹೋಗಿ ನಾನು CM ಆಗಬಲ್ಲೆ ಅಂತ ಅನ್ಕೊಂಡವರು ಪೈಕಿ ನಮ್ಮ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಒಬ್ರು. ಯಾವಾಗ ಮೂಡ ಹಗರಣದ ಪ್ರಾಸಿಕ್ಯೂಷನ್ ಜಾರಿ ಆಯ್ತು Siddaramaiah ನವರ ಮೇಲೆ, ಯಾವಾಗ FIR case file ಆಯ್ತು, ಆಗ DK Shivakumar ಅವರಾಗಿರ್ಬೋದು, ಪರಮೇಶ್ವರ್ ಅವರಾಗಿರ್ಬೋದು ಡೆಲ್ಲಿಗೆ ಹೋಗಿ ಬಂದ್ರು. ಯಾಕಂತಂದ್ರೆ ನನಗೇನಾದರೂ ನೆಕ್ಸ್ಟ್ CM ಆಗುವಂತಹ ಚಾನ್ಸಸ್ ಇದೆನಾ? If suppose DK Shivakumar ಏನಾದರೂ CM ಮಾಡಲಿಲ್ಲ ಅಂತಂದ್ರೆ ನನ್ನೇನಾದ್ರೂ CM ಮಾಡ್ತಾರಾ ಅನ್ನುವಂತಹ ಅಭಿಲಾಷೆಯಿಂದ ಅವರು ಕೂಡ ಡೆಲ್ಲಿಗೆ ಹೋಗಿ ಬಂದ್ರು. ನಾ ಹೋಗಿಲ್ಲ, ನಾ ಸುಮ್ಮನೆ ಹೈಕಮಾಂಡ್ ಮೀಟ್ ಮಾಡಕ್ ಬಂದ್ರಿ. ಯಾರಿಗೆ ಹೇಳ್ತೀರಿ? ಜನಗಳಿಗೆ ರಾಜಕೀಯ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಜನಗಳಿಗೆ ನೀವೇನ್ ಮಾಡ್ತೀರಿ ಅನ್ನೋದು ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದೀರಾ? ಜನಗಳಿಗೆ ಎಲ್ಲಾ ಬಲ್ಲರು, ಎಲ್ಲಾ ಗೊತ್ತಿದೆ ಜನಗಳಿಗೆ. What ever, ಡೆಲ್ಲಿಗೆ ಹೋಗಿ ಬಂದ್ರು. ಈಗ DK Shivakumar ಅವರ ಈ ಸ್ಟೇಟ್ಮೆಂಟ್ ಕೇಳಿದ ಮೇಲೆ, ಅಂದ್ರೆ CM ಸ್ಥಾನಕ್ಕೆ ನನ್ನ ಮತ್ತು Siddaramaiah ನವರ ಒಪ್ಪಂದ ಇದೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೇಳಿದ ಮೇಲೆ ಪರಮೇಶ್ವರ್ ಅವರಿಗೆ ಎಲ್ಲೋ ಒಂಥರ ಬೆಂಕಿ ಬಿದ್ದಂಗಾಗಿದೆ, ಕೊತ ಕೊತ ಕುದೀತಿದ್ದಾರೆ. ಮಾಧ್ಯಮದವರ ಮುಂದೆ ಹೇಳಿದ್ದೇನು ಪರಮೇಶ್ವರ್ ಅವರು? ಅಲ್ರಿ, ಎಲ್ಲ CM Siddaramaiah DK Shivakumar ಅವರು ಒಪ್ಪಂದ ಮಾಡ್ಕೊಂಡ್ಬಿಟ್ರೆ ನಾವ್ ಯಾಕ್ರಿ ಇರ್ಬೇಕಿಲ್ಲ ಮಧ್ಯೆ, ನಾವ್ ಯಾಕಿರ್ಬೇಕು ಮಧ್ಯೆ ಅಂತ ಕೆಂಡ ಕಾರ್ತಾ ಇದ್ದಾರೆ. ಹಂಗೇನು ಒಪ್ಪಂದ ಆಗಿಲ್ಲ. ನಾನು ಡೆಲ್ಲಿಗೆ ಹೋಗಿದ್ನಲ್ಲ ಕಳೆದ ಬಾರಿ, ಒಂದು 3-4 ಜನ ಎಂಕ್ವೈರಿ ಮಾಡಿದ್ದೀನಿ. ಹಂಗೆ Siddaramaiah ನವ್ರ ಮೇಲೆ ಮತ್ತೆ ಯಾರು ನಮ್ಮ DK Shivakumar ಅವ್ರ ಜೊತೆ ಏನೋ ಆ ಥರದೇನು ಒಪ್ಪಂದ ಇಲ್ಲ ಅಂತ ಹೇಳಿದರು. ಒಂದು ವೇಳೆ ಒಪ್ಪಂದ ಇದ್ರೆ ಮಧ್ಯೆ ನಾವ್ಯಾಕಿರ್ಬೇಕು ರಾಜಕಾರಣ ಮಾಡೋಕ್ಕೆ? ಇಷ್ಟು ಜನ ಶಾಸಕರೆಲ್ಲ ಯಾಕಿರ್ಬೇಕು, ಮಂತ್ರಿಗಳು ಯಾಕಿರ್ಬೇಕು, ಅವರವರೇ ಇಬ್ಬರು ರಾಜಕೀಯ ಮಾಡ್ಕೊಳ್ಳಿ, ನಾವ್ಯಾಕಿರ್ಬೇಕು ಅಂತ ಹೇಳಿ DK Shivakumar ಅವ್ರ ಮೇಲೆ, CM Siddaramaiah ನವ್ರ ಮೇಲೆ ಪರಮೇಶ್ವರ್ ಅವರು ಕೆಂಡ ಕಾರಿದ್ರು. ಅಂದ್ರೆ ಹೆಂಗೆ ಅಂತಂದ್ರೆ, ಈ ಬಣ ಇದೆಯಲ್ಲ, ಈ ಎರಡೂ ಬಣಗಳ ಪ್ರಬಲ ನಾಯಕರು ಅಂತಂದ್ರೆ dkshivakumar ಮತ್ತೆ siddaramaiah ನವರು. ಎಲ್ಲಿ ಇವರಿಬ್ರು ಒಂದಾಗ್ಬಿಟ್ರೆ ನನ್ನ ಸ್ಥಾನ ತಪ್ಪೋಗ್ಬಿಡುತ್ತೋ ಅನ್ನುವಂಥ ಆತಂಕ ಇವರಿಗಿದೆ ಅಂತ ಅನೇಕ ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಅದರೆಲ್ಲದರ ಜೊತೆ ಅನುದಾನಗಳ ಬಗ್ಗೆ ಮಾತನಾಡಿದರೆ ನಮ್ಮ ಪರಮೇಶ್ವರ್ ಹಬ್ಬ, ನಮ್ಮ ಜನಗಳಿಗೆ ಸಂತೋಷ ವಿಚಾರ ಅಂದ್ರೆ ಇದೆ. congress ಸರ್ಕಾರ ಬಂದಾಗಿಂದ ಯಾವ ಶಾಸಕರಿಗೂ ತಮಗೆ ತಲುಪಬೇಕಾದಂತಹ ಅನುದಾನಗಳು ಇವತ್ತಿನ ತನಕ ತಲುಪಿಲ್ಲ, because of guarantee ಯೋಜನೆ. ಯಾಕೆಂತಂದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇದ್ರೆ ತಾನೆ ಎಲ್ಲ ಉಚಿತ ಕೊಟ್ಟು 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 ಫ್ರೀ ಕೊಟ್ಟು ಗ್ಯಾರಂಟಿ ಕೊಟ್ಟು ಸರ್ಕಾರದ ಬೊಕ್ಕಸವನ್ನು ಸಂಪೂರ್ಣವಾಗಿ ಖಾಲಿ ಮಾಡಿಟ್ಬಿಟ್ಟಿದ್ದಾರೆ. ಆದರೆ ಈಗ ಒಂದು ಬಂಪರ್ ಆಫರ್ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಬೇರೆ ಪಕ್ಷದ ಶಾಸಕರು ಯಾರ್ಯಾರಿದ್ದಾರೆ ಅವರಿಗೆ 10 ಕೋಟಿ ರೂಪಾಯಿಯಿಂದ 11 ಕೋಟಿ ರೂಪಾಯಿವರೆಗೂ ಅನುದಾನ. congress ಪಕ್ಷದ ಶಾಸಕರು ಸಚಿವರು ಯಾರ್ಯಾರು ಇರ್ತಾರೆ ಅವ್ರಿಗೆ 25, ಇದೇನಿದು 25 ಕೋಟಿ congress ನವರಿಗೆ, ಬೇರೆ ಪಕ್ಷದ ನಾಯಕರಿಗೆ 10 ಕೋಟಿ, ಹಂಗ್ಯಾಕೆ? ಈಗ ಯಾವುದೋ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಇರುತ್ತೆ, ಅಲ್ಲಿ BJP ಗೆದ್ದಿದೆ ಅನ್ಕೊಳ್ಳೋಣ, ಅಲ್ಲಿ congress ಸಿಗೂ ಜನ ಓಟ್ ಹಾಕಿರ್ತಾರಲ್ಲ ನಿಮ್ಮ ಅಭ್ಯರ್ಥಿಗೆ, ಪಾಪ ಆ ಜನ ಏನು ಮಣ್ಣು ತಿನ್ಬೇಕಾ? ಅದೇನು congress MLAಗಳಿಗೆ ಮಾತ್ರ 25 ಕೋಟಿ ಅನುದಾನ, ಬೇರೆ ಪಕ್ಷದ MLAಗಳಿಗೆ 10 ಕೋಟಿ 11 ಕೋಟಿ ಅನುದಾನ. ಈ ತಾರತಮ್ಯ ಯಾಕೆ ಮಾಡ್ತೀರಿ? ಈ ಭೇದ ಯಾಕ್ರಿ ಮಾಡ್ತೀರಿ? ಅಂದ್ರೆ ನೀವು ಸೋತ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಿಮ್ಮ ಪಕ್ಷಕ್ಕೆ, ನಿಮ್ಮ ಪಕ್ಷದ ನಾಯಕರಿಗೆ ಓಟ್ ಹಾಕಿದವ್ರು ಇರೋದೇ ಇಲ್ವಾ? ಅವ್ರಿಗೆ ಅನುದಾನ ಬೇಡವಾ? ಆ ಕ್ಷೇತ್ರದ ಅಭಿವೃದ್ಧಿ ನೀವು ಮಾಡಲ್ವಾ? ಆ ಕ್ಷೇತ್ರಗಳು ಈ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಲ್ವಾ? ಮುಖ್ಯಮಂತ್ರಿ ಆದ್ರೆ ಎಲ್ಲೆಲ್ಲಿ congress ಗೆದ್ದಿದೆ, ಎಲ್ಲೆಲ್ಲಿ congress ಸೋತಿದೆ ಅಂದ್ರೆ ಗೆದ್ದಲ್ಲಿ ಮಾತ್ರ ಅವ್ರು ಮುಖ್ಯಮಂತ್ರಿ, ಸೋತಲ್ಲಿ ಅವ್ರು ಮುಖ್ಯಮಂತ್ರಿ ಆಗಲ್ವಾ? ಆ ಕ್ಷೇತ್ರಕ್ಕೆ ಅಲ್ಲಿ ಮುಖ್ಯಮಂತ್ರಿ ಬೇರೆ ಇರ್ತಾರ. ಏನ್ ಸೈಕಾಲಜಿ ಇದು, ಏನ್ ಲಾಜಿಕ್ ಇದು? ಬೇಸ್ಲೆಸ್ ಲಾಜಿಕ್, ನಾನ್ಸೆನ್ಸ್ ಲಾಜಿಕ್ ಇದೆಲ್ಲ. ಒಂದ್ ಸ್ವಲ್ಪ ಬುದ್ಧಿ ಉಪಯೋಗಿಸಿ. ಗೃಹ ಮಂತ್ರಿಗಳು ನೀವು ಅಷ್ಟೇ, ಎಲ್ಲಿ congress ಗೆದ್ದಿದೆ ಅಲ್ಲಿ ಮಾತ್ರ ಹೋಮ್ ಮಿನಿಸ್ಟ್ರಾ? congress ಸೋತ ಕಡೆಗೆ ನೀವು ಹೋಮ್ ಮಿನಿಸ್ಟ್ರೇ ಅಲ್ವಾ? ಆ ತಾರತಮ್ಯ ಯಾಕೆ ಮಾಡ್ತಿದ್ದೀರಿ? ಬಟ್ what ever, ಏನೋ ಈಗಿರೋ ಪರಿಸ್ಥಿತಿಯಲ್ಲಿ ಅಟ್ಲೀಸ್ಟ್ ಆ 10 ಕೋಟಿ ಆದ್ರೂ ಅನುದಾನ ಬಂತಲ್ಲ ಶಾಸಕರಿಗೆ. ಶಾಸಕರು ಸದ್ಯದ ಮಟ್ಟಿಗೆ ಹಬ್ಬ, ಸದ್ಯಕ್ಕೆ ನಾನು ಸೇಫಪ್ಪ. ಯಾಕಂತಂದ್ರೆ ಅಧಿಕಾರ ಬಂದು ಇಷ್ಟು ವರ್ಷ ಆದ್ರೂ ಏನೂ ಕಿತ್ತಕ್ಕಾಗಲ್ಲ ನನ್ನ ಕ್ಷೇತ್ರದಲ್ಲಿ, because ಈ ಸರ್ಕಾರ ದುಡ್ಡೇ ಕೊಡ್ಲಿಲ್ಲಲ್ಲ. ಇದ್ದು ಬದ್ ದುಡ್ಡನ್ನೆಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಸುರಿತು. ಈಗ ಅಟ್ಲೀಸ್ಟ್ ಏನೋ ಒಂದು ಸ್ವಲ್ಪ ಕೊಡ್ತಿದ್ದಾರೆ, ಅದರಿಂದ ಏನೋ ಒಂದು ಸ್ವಲ್ಪ ಬೆಳವಣಿಗೆ ಕಾಣಲಿ ನಮ್ಮ ಕ್ಷೇತ್ರ ಅಂತ ಹೇಳಿ congress ಅವರು ಕೊಟ್ಟಂತಹ, ಅಂದ್ರೆ ಈ ಸರ್ಕಾರ ಕೊಟ್ಟಂತಹ ಹಣದಿಂದ ಏನೋ ಒಂದು ಸ್ವಲ್ಪ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಒಟ್ಟಾರೆಯಾಗಿ dkshivakumar ಅವರ ಹೇಳಿಕೆ, ಒಪ್ಪಂದದ ಹೇಳಿಕೆ, CM ಕುರ್ಚಿ ಬಗ್ಗೆ ನನ್ನ ಮತ್ತು siddaramaiah ನವರ ಒಪ್ಪಂದದ ಹೇಳಿಕೆ ಅಂತ ಮಾತು ಏನು ಬಂತಲ್ಲ, ಆ ಮಾತು ಅನೇಕ ಜನ ಕಾಂಗ್ರೆಸ್ಸಿಗರ, congress ಸಚಿವರ, congress ನಾಯಕರ ನಿದ್ದೆಗೆಡಿಸಿದೆ ಮತ್ತು ಅವರಿಗೆ ಬೆಂಕಿ ಬೀಳಿಸಿದೆ. ಗೊತ್ತಿಲ್ಲ ಅಪ್ಕಮಿಂಗ್ ಡೇಸಲ್ಲಿ ಏನಾಗುತ್ತೆ. siddaramaiah ನವರು CM ಪದವಿಯಿಂದ ಕೆಳಗಡೆ ಇಳಿತಾರ ಆ ಸ್ಥಾನದಲ್ಲಿ dkshivakumar ಬಂದು ಕೂಡ್ತಾರ, ಅಥವಾ ಇವರಿಬ್ಬರನ್ನೂ ಹೊರತುಪಡಿಸಿ ಪರಮೇಶ್ವರ್ ಅವರೇ ಸಿಎಂ ಆಗ್ತಾರ, ಅಥವಾ ಆಕ್ಸಿಡೆಂಟಲ್ ಸಿಎಂ ಅಂತ ನಾವು ನೋಡಿದ್ವಲ್ರಿ ನಮ್ಮ karnataka ದಲ್ಲಿ, ಬೊಮ್ಮಾಯಿ ಅವರು ಹೆಂಗ್ ಬಂದ್ಬಿಟ್ರೆ ಹಂಗೆ, ಈ ಕಡೆ ಯಡಿಯೂರಪ್ಪ ಅವರು ಸ್ಟೆಪ್ ಡೌನ್ ಆಗ್ತಾ ಇದ್ದಾಗೆ ಈ ಕಡೆ ಅರವಿಂದ್ ಬೆಲ್ಲದ್ ಸಿಎಂ ಆಗ್ತಾರೆ, ಈ ಕಡೆ ಯತ್ನಾಳ್ ಸಿಎಂ ಆಗ್ತಾರೆ, ಅವ್ರು ಆಗ್ತಾರೆ, ಇವ್ರು ಆಗ್ತಾರೆ, 108 ಹೆಸರು ಹೇಳಿದ್ರು. ಆದ್ರೆ ಹೋಮ್ ಮಿನಿಸ್ಟರ್ ಆದಂತಹ, ಅಂದ್ರೆ ಅಂದಿನ ಕಾಲದ ಹೋಮ್ ಮಿನಿಸ್ಟರ್ ಆದಂತಹ ಬೊಮ್ಮಾಯಿ ಅವರೇ ಬಂದು ಸಿಎಂ ಸ್ಥಾನದಲ್ಲಿ ಕೂತ್ಕೊಂಡ್ಬಿಟ್ರು. Accidental chief minister of Karnataka ಅಂತ ಕರಿಬೋದು ಬೊಮ್ಮಾಯಿ ಅವ್ರನ್ನ. ಆ ರೀತಿ ಆಕ್ಸಿಡೆಂಟಲ್ ಆಗಿ ಬೇರೆ ಯಾವ್ದಾದ್ರು congress ಪಕ್ಷದ ನಾಯಕರು ಬಂದು ಸಿಎಂ ಸ್ಥಾನದಲ್ಲಿ ಕೂಡ್ತಾರಾ ಅನ್ನುವಂತಹ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ದಿನ ಉತ್ತರ ಸಿಗಬಹುದು. ಒಟ್ಟಾರೆಯಾಗಿ ಈ ಎಲ್ಲ ವಾತಾವರಣ ಯಾವ ರೀತಿ ಸೆಟರೇಟ್ ಆಗುತ್ತೆ, ಯಾವ ರೀತಿ ಈ ಒಂದು ಕಲುಷಿತ ವಾತಾವರಣದಲ್ಲಿಯೂ ಕೂಡ ಇವರು ಸರ್ಕಾರವನ್ನು ನಡೆಸ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸಮಗ್ರ news. ನಮಸ್ಕಾರ.